ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ತು ನಾನು ಸಾಫ್ಟಾಗಿ ಚಪಾತಿ ಹೇಗೆ ಮಾಡ್ಕೊಳ್ಳೋದಂತ ತೋರಿಸ್ಕೊಡಾದೀನಿ. ಇದನ್ನ ಮಾಡಿ ನಾವು ನೆಕ್ಸ್ಟ್ ಡೇ ತನ ಇಟ್ಕೊಂಡ್ರೆ ಬಿ ಅಟ್ಟ ಸಾಫ್ಟಾಗೇ ಇರ್ತಾವ ಇವ. ಹೇಗೆ ಮಾಡ್ಕೊಳ್ಳೋದಂತ ನೋಡೋಣ.
ಚಪಾತಿ ಮಾಡ್ಕೊಳಕ ಮೊದಲು ನಾವು ಹಿಟ್ಟು ಕಲಸ್ಕೋಬೇಕು. ಹಿಟ್ಟು ಕಲಸ್ಕೊಳಕ ನಾ ಇಲ್ಲಿ ಗೋಧಿ ಹಿಟ್ಟು ತೊಗೊಂಡು ಚಾನ್ಸ್ ಇಟ್ಕೊಂಡೇನು. ರುಚಿಗೆ ಬೇಕಾಗುವಷ್ಟು ಉಪ್ಪ ಒಮ್ಮೆ ಮಿಕ್ಸ್ ಮಾಡಿರಿ. ದಿನ ನಾವು ಮನೇಲಿ ಚಪಾತಿ ಮಾಡ್ಕೋಬೇಕಾದ್ರೆ ಉಪ್ಪು ಅಷ್ಟ ಹಾಕಿ ನಾದ್ಕೋತೇವು. ಆದರೆ ಇವತ್ತು ನಾನು ಹಾಲು ಹಾಕಿ ನಾದದೇನು. ಹಾಲು ಹಾಕಿ ನಾದೋದ್ರಿಂದ ಚಪಾತಿ ಭಾಳ ಸಾಫ್ಟಾಗಿ ಚಲೋ ಆಗ್ತಾವೆ ಚಪಾತಿ. ಈಗ ಹಾಲು ಹಾಕಿ ಹಿಟ್ಟು ನಾದ್ಕೋಬೇಕು. ಪೂರಾ ಹಾಲು ಹಾಕಿ ಏನು ನಾದ್ಕೊಳ್ಳೋದು ಬೇಡ, ಒಂದು ಸ್ವಲ್ಪ ಹಾಲು ಹಾಕಿ ಉಳಿದ ನೀರು ಹಾಕಿ ನಾದ್ಕೋಬೋದು ನಾವು. ಈ ಥರ ಒಂದು ಚಪಾತಿ ಮಾಡಿ ನೋಡ್ರಿ, ಎಷ್ಟು ಸಾಫ್ಟಾಗಿ ಆಗ್ತಾವು. ಮನ್ಯಾಗ ಈಗ ವಯಸ್ಸಾದವ್ರು ಅದು ಇರ್ತಾರೋ, ಹಲ್ಲದು ಇರೋದಿಲ್ಲ, ಅವ್ರಿಗೆ ಚಪಾತಿ ತಿನ್ನೋದು ಕಷ್ಟ ಅನ್ನಿಸ್ರ ನೀವು ಈ ಥರ ಮಾಡಿಕೊಟ್ರಿ ಅಂದ್ರೆ ಅವ್ರ ಆರಾಮಾಗಿ ತಿನ್ಬೋದು. ಇದು ನೋಡ್ರಿ, ಇದನ್ನು ಹಿಟ್ಟು ನಾದಿದೆ ನಾನು. ಈಗ ಇದನ್ನು ನಾವು ನೆನ್ಯಾಕ ಬಿಡಬೇಕು. ಹಿಟ್ಟು ನಾದಿ ಒಂದು ಅರ್ಧ ತಾಸು ಇಟ್ಕೋಬೇಕು ನಾವು. ಅರ್ಧ ತಾಸು ಬಿಟ್ಟು ಮಾಡಿದ್ರೆ ಚಪಾತಿ ಚಲೋ ಆಗ್ತಾವು. ಈಗ ಮುಚ್ಚಿಡ್ತೇನೆ ನಾನು. ಅರ್ಧ ತಾಸು ಆಗಾನ ನಾವು ಚಪಾತಿ ಮಾಡ್ಕೊಳ್ಳೋನು.
ಇಲ್ಲಿ ನೋಡ್ರಿ, ಹಿಟ್ಟ ಕಲಿಸಿಟ್ಟು ಒಂದ್ ಅರ್ಧ ತಾಸ ಆತು. ಕಲಿಸಿಡನ ಸಾಫ್ಟ್ ಆಗಿ ಆಗೈತಿ ಹಿಟ್ಟ. ಈಗ ನಾವು ಚಪಾತಿ ಮಾಡ್ಕೊಳ್ಳೋನು. ಚಪಾತಿ ನೀವು ಎಷ್ಟ್ ದೊಡ್ಡ ಮಾಡ್ಕೋರ್ದಿರ್ಲ ನೋಡಿ ಕಶಿಂದ ಉಳ್ಳಿ ಮಾಡ್ಕೋರಿ. ನಾ ಇವತ್ತ ಎರಡ್ ತರ ಮಾಡಿ ತೋರಿಸ್ತೇನು. ಈಗ ಲಡ್ಸ್ಕೊಳ್ಳೋನು. ಇದು ಉಳ್ಳಿ ಮಾಡ್ಕೊಂಡೇವಲ್ಲ, ಇದನ್ನ ಈ ತರ ಒಣ ಹಿಟ್ನ್ಯಾಗ ಹಾಕಿ ಒಂದ್ ಸ್ವಲ್ಪ ಹಿಟ್ಟು ತಗೋರಿ, ಹಚ್ಕೋರಿ ಇದಕ್ಕ. ಈ ತರ ಲಡ್ಸ್ಕೋರಿ. ಈಗ ಒಂದ್ ಸ್ವಲ್ಪ ಎಣ್ಣೆ ಹಚ್ರಿ. ಎಣ್ಣೆ ಹಚ್ಚಿ ಮ್ಯಾಗ ಒಂದ್ ಸ್ವಲ್ಪ ಒಣದ ಗೋಧಿ ಹಿಟ್ಟು ಹಾಕ್ಬೇಕು, ಮಡ್ಚ್ಕೋರಿ. ಈಗ ಇದ್ರ ಮ್ಯಾಗ ಬಿ ಒಂದ್ ಸ್ವಲ್ಪ ಎಣ್ಣೆ ಹಚ್ರಿ. ಎಣ್ಣೆ ಹಚ್ಚಿ ಮತ್ತೊಂದ್ ಸ್ವಲ್ಪ ಒಣದ ಹಿಟ್ಟು ಹಾಕ್ಬೇಕು. ಈ ತರ ಮಡ್ಚ್ಕೋಬೇಕು. ಮಡ್ಚ್ಕೊಂಡ ಈಗ ಲಡ್ಸ್ಕೋಬೇಕು ನಾವ. ಇದನ್ನ ನೀವು ಗುಂಡು ಬೇಕಾದ್ರ ಗುಂಡು ಬಿ ಮಾಡ್ಕೋಬಹುದು. ದಂಡಿ ದಂಡಿ ಈ ತರ ಲಟ್ಸ್ಕೋಬೇಕು. ಇನ್ನೊಂದ್ ಸ್ವಲ್ಪ ಕೆಳಗ ಒಣ ಹಿಟ್ಟು ಹಾಕ್ಸ್ರಿ, ಇಲ್ಲಂದ್ರ ಹತ್ಕೋತೈತದ.
ಈ ತರ ದಂಡಿ ದಂಡಿ ಲಡ್ಸ್ಕೊತ ಹೋಗ್ರಿ. ಭಾಳ ಏನ್ ಭಾರ ಹಾಕಿ ಲಡ್ಸ್ಬೇಕಂತ ಬಿ ಇಲ್ಲ. ಇದೀಗ ಆಗೇತಿ, ಬೇಯಿಸ್ಕೊಂಡ್ ನಾವ. ಇಲ್ಲಿ ನಾನು ತೆವೆನೂ ಕಾಯಕಿಟ್ಟಿದ್ದೆನು. ತೆವೆ ಕಾದೈತಿ. ಇದಕ್ಕೀಗ ಒಂದ್ ಸ್ವಲ್ಪ ಎಣ್ಣೆ ಹಚ್ತಾನ ನಾನ. ಫಸ್ಟ್ ಹಾಕೋದ್ರಿಂದ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೋರಿ. ಈ ಚಪಾತಿ ಲಟ್ಸ್ಕೊಂಡೇವಲ್ಲ, ಇದನ್ನ ಈಗ ಇದ್ರಾಗ ಹಾಕ್ತಾನು. ತೆವೆ ಕಡಕ್ ಕಾದಿರ್ಬೇಕು. ತಿರಿಶ್ ಹಾಕಿ ಎರಡು ಸೈಡ್ ಬೇಯಿಸ್ಕೋಬೇಕು ನಾವ. ಈ ಸೈಡ್ ಬಿ ಒಂದ್ ಸ್ವಲ್ಪ ಎಣ್ಣೆ ಹಚ್ತಾನು. ನೋಡ್ರಿ ಚಪಾತಿ ಏನ್ ಮಸ್ತಾಗಿ ಉಬ್ಬಿ ಬರಾದೈತಿ. ಎರಡು ಸೈಡ್ ಆಗೈತಿದ, ತಕ್ಕೋತೇನ್ ನಾನ. ನಾ ಇಲ್ಲಿ ನಿಮಗ ಇನ್ನೊಂದ್ ತರ ಲಡ್ಸೋದ್ ತೋರಿಸ್ತೇನೆ ನೋಡ್ರಿ. ಸಣ್ಣ ಸಣ್ಣ ಎರಡು ಉಳ್ಳಿ ಮಾಡ್ಕೋಬೇಕು ನಾವೀಗ. ಒಂದ್ ಸ್ವಲ್ಪ ಒಣ ಹಿಟ್ಟು ಹಾಕೋರಿ. ಈ ತರ ಸಣ್ಣದಾಗಿ ಎರಡು ಬಿ ಲಡ್ಸ್ಕೋರಿ. ಇದಕ್ಕೀಗ ನಡಿವಿ ಎಣ್ಣೆ ಹಚ್ಕೋರಿ ಒಂದ್ ಸ್ವಲ್ಪ. ಎಣ್ಣೆ ಹಚ್ಕೊಂಡ ಒಣಾದ ಗೋಧಿ ಹಿಟ್ಟು ಹಾಕ್ರಿ ನಡಿವಿ. ಇದು ಎಣ್ಣೆ ಹಚ್ಕೊಂಡಿರ್ತವಲ್ಲ, ಇದನ್ನ ಈ ಸೈಡ್ ಹಿಂಗ ಇಟ್ಕೋಬೇಕು ಅಂದ್ರ ಮ್ಯಾಗ ಒಂದ. ಈಗ ಮತ್ ಒಣ ಹಿಟ್ಟು ಹಚ್ಚಿ ಲಟ್ಸ್ಕೋಬೇಕು ನಾವ. ಯಾರ ಗುಂಡ ಬೇಕ್ ನಮಗ್ ಚಪಾತಿ ಅಂತಾರಲ್ಲ, ಅವ್ರ ಈ ತರ ಮಾಡ್ಕೋಬಹುದು. ಇದಕ್ಕ ಪದರ್ ಚಪಾತಿ ಅಂತ ಹೇಳ್ತಾರು. ಈ ತರ ದಂಡಿ ದಂಡಿಂದ ಲಟ್ಸ್ಕೋರಿ ತೆಳುವಾಗಿ. ಇದ ಲಟ್ಸ್ಕೊಳ್ಳೋದಾಗೈತಿ. ಬೇಯಿಸ್ಕೊಳ್ಳು. ಈಗ ತೆವೆ ಕಾದೈತಿ, ಚಪಾತಿನ ಹಾಕ್ತಾನ ನಾನ. ತಿರ್ಸಿ ಹಾಕ್ತಾನು. ಎಣ್ಣೆ ಹಚ್ಕೋರಿ ಮ್ಯಾಗ ಇನ್ನೊಂದ್ ಸ್ವಲ್ಪ. ತಿರಿಶ್ ಹಾಕಿ ಎರಡು ಸೈಡ್ ಚಲೋದಂಗ ಬೇಯಿಸ್ಕೋಬೇಕು. ಬೇಯ್ದೈತಿದ, ತಕ್ಕೋತೇನ್ ನಾನ. ಇಲ್ಲಿ ನೋಡ್ರಿ, ಎಲ್ಲಾ ಚಪಾತಿನೂ ಮಾಡ್ಕೊಂಡೆ ನಾನ. ನಿಮಗ್ ತೋರ್ಸ್ತಾನ ನೋಡ್ರಿ ನಾನು. ಎಷ್ಟು ಸಾಫ್ಟ್ ಅಂದ್ರ ಬಹಳ ಸಾಫ್ಟ್ ಆಗಿ ಬಂದಾವ್ ಚಪಾತಿ. ನೀವು ಮಾಡಿ ಸಂಜಿತನ ಇಟ್ಕೊಂಡ್ರ ಬಿ ಇಟ್ಟು ಸಾಫ್ಟ್ ಆಗೇ ಇರ್ತಾವು. ಮತ್ ಇವ್ ಪದರ್ ನೋಡ್ರಿ, ಪದರ್ ಪದರ್ ಬಿ ಏನ್ ಮಸ್ತ್ ಆಗಿ ಬಿಚ್ಚಾದವು.
ಇದು ಎರಡು ಜೋಡ್ಸ್ಕೊಂಡ್ ಮಾಡಿನ್ಲ, ಅದನ್ನು ತೋರಿಸ್ತೇನೆ ನೋಡ್ರಿ ನಾನು ನಿಮಗೊಂದ. ಈ ತರ ಮಾಡಿ ಬಿಚ್ಕೊಂಡ್ರೆ ಇದ್ ನೋಡ್ರಿ, ಇದು ಬಿ ಹಿಂಗ ಬಿಸ್ತೈತಿ. ಅದು ಬಿ ಅಟ್ಟ ಸಾಫ್ಟ್ ಆಗಿ ಬಂದಾವ್ ಚಪಾತಿ. ನೋಡಿದ್ರಲ್ಲ ಸಾಫ್ಟ್ ಆಗಿ ಚಪಾತಿ ಹೇಗ್ ಮಾಡ್ಕೊಳ್ಳೋದಂತ. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದ್ಕ ಧನ್ಯವಾದಗಳು.